ಬಜೆಟ್ ಮಂಡನೆ ವೇಳೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಬಡವರಿಗೆ ಅಂತ ಒಂದಷ್ಟು ಯೋಜನೆಗಳನ್ನ ಜಾರಿಗೆ ತರ್ತಾರೆ, ಒಂದಷ್ಟು ಕೋಟಿ ಹಣವನ್ನು ಕೂಡ ಮೀಸಲಿಡ್ತಾರೆ. ಆರಂಭ ಶೂರತ್ವ ಅನ್ನೋ ಹಾಗೆ ಶುರು ಮಾಡಿ ಬಳಿಕ ಅದನ್ನ ಮರೆತೇ ಬಿಡ್ತಾರೆ. ಪರಿಣಾಮ ಬಡವರಿಗೆ ಮತ್ತದೇ ಹೊರೆ ಬೀಳುತ್ತೆ. ಇದೀಗ ಎಲ್ ಪಿ ಜಿ ಸಿಲಿಂಡರ್ ಬಳಕೆ ಕೂಡ ಹಾಗೆಯೇ ಆಗ್ತಾ ಇದೆ. ಬಡ ಕುಟುಂಬಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯನ್ನು ಆರಂಭಿಸಿತ್ತು. ಈ ಯೋಜನೆ ಅಡಿಯಲ್ಲಿ ಸಂಪರ್ಕ ಪಡೆದ ಕುಟುಂಬಗಳಿಗೆ ಸಹಾಯಧನ ಸಹಿತವಾಗಿ ಎಲ್ ಪಿ ಜಿ ಸಿಲಿಂಡರ್ ಒದಗಿಸಲಾಗ್ತಾ ಇತ್ತು. ಈ ಯೋಜನೆ ಜಾರಿ ಆದ್ಮೇಲೆ ದೇಶಾದ್ಯಂತ ಎಲ್ ಪಿ ಜಿ ಸಂಪರ್ಕಗಳ ಸಂಖ್ಯೆ ದಿಢೀರ್ ಹೆಚ್ಚಳವಾಗಿತ್ತು. ಆದ್ರೆ ಈಗ ಈ ಯೋಜನೆಗೆ ನೀಡಲಾಗ್ತಾ ಇದ್ದ ಸಹಾಯಧನವನ್ನ ಕಡಿತ ಮಾಡಲಾಗ್ತಾ ಇದೆ. ಸಿಲಿಂಡರ್ ದರವು ಏರಿಕೆಯಾಗಿದೆ. ಪರಿಣಾಮ ಉಜ್ವಲ ಯೋಜನೆಯಡಿ ಸಂಪರ್ಕ ಪಡೆದಿದ್ದವರಲ್ಲಿ ಒಂದು ಕೋಟಿಗೂ ಹೆಚ್ಚು ಜನರು ಎಲ್ ಪಿ ಜಿ ಬಳಸೋದನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಲೋಕಸಭೆಗೆ ಕೇಂದ್ರ ಸರ್ಕಾರವೇ ನೀಡಿರುವಂತಹ ಮಾಹಿತಿ ಪ್ರಕಾರ ಉಜ್ವಲ ಯೋಜನೆಯಡಿಯಲ್ಲಿ ಹೊಸದಾಗಿ ಒಂಬತ್ತು ಪಾಯಿಂಟ್ ಐದು ಎಂಟು ಕೋಟಿ ಸಂಪರ್ಕಗಳನ್ನು ನೀಡಲಾಗಿದೆ. ಆದರೆ ಅವುಗಳಲ್ಲಿ ಸಕ್ರಿಯವಾಗಿರುವ ಅಥವಾ ಎಲ್ ಪಿ ಜಿ ಬಳಸ್ತಿರುವಂತಹ ಸಂಪರ್ಕಗಳ ಸಂಖ್ಯೆ ಎಂಟು ಪಾಯಿಂಟ್ ನಾಲ್ಕು ಒಂದು ಕೋಟಿಯಷ್ಟು ಮಾತ್ರ. ಅಂದರೆ ಈ ಯೋಜನೆ ಅಡಿ ಸಂಪರ್ಕ ಪಡೆದವರಲ್ಲಿ ಶೇಕಡ ಹನ್ನೆರಡು ಪಾಯಿಂಟ್ ಮೂವತ್ತರಷ್ಟು ಜನರು ಎಲ್ ಪಿ ಜಿಯನ್ನು ಬಳಸ್ತಲೇ ಇಲ್ಲ. ವರ್ಷದಲ್ಲಿ ಕನಿಷ್ಠ ಒಂದು ಸಿಲಿಂಡರ್ ಬಳಸುವ ಕುಟುಂಬವನ್ನ ಸಕ್ರಿಯ ಗ್ರಾಹಕ ಅಂತ ಕೇಂದ್ರ ಸರ್ಕಾರ ಪರಿಗಣಿಸುತ್ತೆ. ಅಂದ್ರೆ ಒಂದು ಪಾಯಿಂಟ್ ಒಂದು ಎಂಟು ಕೋಟಿ ಕುಟುಂಬಗಳಿಗೆ ವರ್ಷದಲ್ಲಿ ಒಂದು ಸಿಲಿಂಡರ್ ಅನ್ನು ಕೂಡ ಖರೀದಿಸೋಕೆ ಸಾಧ್ಯವಾಗಿಲ್ಲ. ಈ ಯೋಜನೆ ಅಡಿಯಲ್ಲಿ ವರ್ಷದಲ್ಲಿ ಹನ್ನೆರಡು ಸಿಲಿಂಡರ್ಗಳನ್ನು ಸಹಾಯಧನ ಸಹಿತವಾಗಿ ಖರೀದಿಸೋಕೆ ಅವಕಾಶವಿದೆ. ಹೀಗಿದ್ದು ಕೂಡ ಯೋಜನೆಯ ಬಹುತೇಕ ಫಲಾನುಭವಿಗಳು ವರ್ಷದಲ್ಲಿ ಒಂದು ಸಿಲಿಂಡರ್ ಮಾತ್ರ ಬಳಸ್ತಾ ಇದ್ದಾರೆ. ಎಲ್ ಪಿ ಜಿ ಸಂಪರ್ಕಗಳ ಸಂಖ್ಯೆ ಹೆಚ್ಚಾಗಿದ್ರೂ ಕೂಡ ಬಳಕೆ ಗಣನೀಯ ಪ್ರಮಾಣದಲ್ಲಿ ಇಲ್ಲ ಎಂಬುದನ್ನು ಇದು ತೋರಿಸುತ್ತೆ. ಅಸಲಿಗೆ ಎಲ್ ಪಿ ಜಿ ಸಹಾಯಧನ ಕಡಿಮೆ ಆಗಿದ್ದರ ಜೊತೆಗೆ ಸಿಲಿಂಡರ್ ದರ ಕೂಡ ಏರಿಕೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಲಿಂಡರ್ ದರ ಗರಿಷ್ಠ ಮಟ್ಟ ತಲುಪಿತ್ತು. ಸಿಲಿಂಡರ್ ದರ ವಿಪರೀತ ಏರಿಕೆಯಾಗಿದ್ದೇ ಬಳಕೆ ಕಡಿಮೆ ಆಗೋಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ನಂತರ ಸಿಲಿಂಡರ್ ಮಾರಾಟದಲ್ಲಿನ ಏರಿಕೆಯ ಪ್ರಮಾಣ ಕೂಡ ಕುಸಿತ ಕಂಡಿದೆ. ಆ ವರ್ಷದಲ್ಲಿ ಮಾರಾಟವಾದ ಹೆಚ್ಚುವರಿ ಸಿಲಿಂಡರ್ಗಳ ಸಂಖ್ಯೆ ಎರಡು ಪಾಯಿಂಟ್ ಆರು ಮೂರು ಕೋಟಿಯಷ್ಟು ಮಾತ್ರ. ಒಟ್ಟಾರೆ ಬಡ ಜನರಿಗೆ ಅನುಕೂಲ ಆಗಲಿ, ಹೊಗೆ ಮುಕ್ತ ದೇಶ ನಿರ್ಮಾಣವಾಗಲಿ ಅಂತ ಜಾರಿಗೆ ತಂದ pradhan mantri ujjwala yojana ಹಳ್ಳ ಹಿಡಿತಾ ಇದೆ. ಸಹಾಯಧನದ ಕೊರತೆಯಿಂದ ಫಲಾನುಭವಿಗಳು ಸಿಲಿಂಡರ್ ಖರೀದಿಸೋಕೆ ಸಾಧ್ಯವಾಗ್ತಾ ಇಲ್ಲ. ಇನ್ನಾದರೂ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಸಹಾಯಧನ ನೀಡಬೇಕಿದೆ.